ಇಲ್ಲಿಗೆ ಮುಗೀತು ಕೇಳ್ರಿ ಶರಣರು ಮಾಡಿರುವ ಸಂದ, ಮಾಡಿರುವ ಸಂಧಾನ. ಮುಂದ ಮಸಿನಾಳ ಹುಡುಗಿ ಬಂದು ಹ್ಯಾಂಗ ಬಿಚ್ಚತಾರ ಪುರಾಣ. ಆಲ್ಮೇಲ ತಾಲೂಕದಲ್ಲಿ ನಂದು ಮದರಿ ಇರುವುದು ನನ್ನ ಒತ್ತಾನ, ಇರುವುದು ನನ್ನ ಒತ್ತಾನ. ಅಲ್ಲಿ ಸಂಗನ ಬಸವಂದು ಸದಾ ನನಗ ಅಂತ ಕರೋಣ. ಅದಕ್ಕಾಗಿ ಭಕ್ತಿ ಮಾಡಿದ್ರೆ ಯಾವ ಪ್ರಕಾರವಾಗಿ ಮಾಡಬೇಕು?
ಹೆಂಗ್ ಮಾಡ್ಬೇಕ್ರಿ?
ಇಸ್ಲಾಂ ಧರ್ಮದಲ್ಲಿ ಜಾಬೀರ್ ಅನ್ನುವಂಥ ಒಬ್ಬ ಭಕ್ತಿ ಮಾಡ್ದ.
ಹೌದ್ ಹೌದು.
ಯಾವ ಪ್ರಕಾರ ಮಾಡಿದ?
ಯಾವ ಪ್ರಕಾರ ರೀ?
ಅವನಿಗೆ ಮಾತ್ರ ಎರಡು ಮಕ್ಕಳು ಇದ್ದು 5-6 ವರ್ಷಗಟ್ಟಲೆ ಮಾತ್ರ ಹೋತುಗಳ ಕೈಕೋತ ಬಂದಿದ್ದವ. ಯಾರಿಗೆ? ನಬಿ ಸಾಬ್ ಪೈಗಂಬರಿಗೆ ಮಾತ್ರ ಭಿನ್ನ ಹೇಳಬೇಕಂತ ತಿಳ್ಕೊಂಡು.
ಹೌದ್ ಹೌದು. ಹೌದು.
ಅವಾಗ ಮುಂದೆ ಏನಾಯ್ತು? ಆ ನಬಿ ಸಾಬ್ ಪೈಗಂಬರಿಗೆ ಹೋಗಿ ಭಿನ್ನ ಹೇಳಿ ಬಂದ್ರು.
ಏನಾಗದ್ರಿ?
ಅದಕ್ಕೆ ದೇವರು ಮಾಡಿದ್ರೆ ಯಾವ ಪ್ರಕಾರವಾಗಿ ಮಾಡ್ಬೇಕನ್ನುವಂಥ ವಿಸ್ತಾರ.
ಹೌದ್ ಹೌದು.
ಅದಕ್ಕೆ ಭಕ್ತಿ ಒಳಗೆ ಮಾತ್ರ ಈಗ ಏನಾಗ್ಯಾವ ತಮ್ಮ ಕಲಬೆರಕೆ ಭಕ್ತಿ ಆಗ್ಯಾವ.
ಏ ಬಹಳ ನಮ್ಮನ ಆಗ್ಯಾವ್ರಿ.
ಈ ಹೆಣ್ಮಗಳ ಭಕ್ತಿ ಯಾಕಂದ್ರೆ ಮನ್ಯಾಗೆ ಕೆಟ್ಟ ಹೋಗ್ಯಾವ.
ಅವ್ರ ರೊಟ್ಟಿ ರೊಟ್ಟಿ ಮಾಡೋ ಟೈಮಿಗೆ ಕೆಟ್ಟವ್ರಿ ಅವ್ರದ್ದು.
ಹ್ಞೂ, ದೇವ್ರಿಗೆ ಎಡಿ ಒಯ್ಬೇಕಾದ್ರ ಹೂರ್ಣಿಲ್ಲ ಅದು ಒಯ್ತಾಳ.
ಹೌದ್ ಹೌದು. ಹಾ ನಡೀಲ್ರಿ.
ದೇವರಿಗೆ ಮಾತ್ರ ಹೋಳಿಗೆ ಒಯ್ಬೇಕಾದ್ರ ಹೊಟ್ಟೆ ಮಾತ್ರ ಕಣಕ್ಕಿಲ್ಲಾರ ಹೋಳಿಗೆ ಒಯ್ತಾಳ.
ಹೌದ್ ಹೌದು.
ತಾನು ಹೊಡಿಬೇಕಪ್ಪ ಅಂತಂದ್ರೆ ಹೋಳಿಗೆ ದಾಣಿಗೆ ದಾಣಿಗೆ ಮಾಡ್ಕೊಂಡು ಹೊಡಿತಾಳ.
ಎಲ್ಲ ಹಾಕೋದು ಹೊಡಿತಾರ್ರಿ.
ಈಕಿನ ಭಕ್ತಿ ಅಲ್ಲೇ ಅಡಿಗೆ ಕೋಲೆಗೆ ಹೋಗ್ಯಾದ.
ಹೌದ್ ಹೌದಲ್ರಿ.
ಅದಕ್ಕೆ ಇಂಥ ಭಕ್ತಿ ಮಾಡಿದ್ರೆ ದೇವ್ರು ಯಾವ ಕಾಲಕ್ಕೂ ಒಲೆಯಂಗಿಲ್ಲ.
ಹೌದು.
ಏಕನಿಷ್ಠೆಯಿಂದ ಮಾತ್ರ ಯಾರು ಭಕ್ತಿ ಮಾಡ್ತಾರ ಅವರೇ ಮಾತ್ರ ಜಗತ್ತದೊಳಗೆ ಉಳಿದಾರ.
ಹೌದು.
ಅದಕ್ಕೆ ಈ ಸದ್ದ ಒಂದು ಕ್ಯಾಲಿ ಹಾಡಿ ಪಾಳ್ಯ ಕೊಡಮ್ ತಮ್ಮ ಹೆಣ್ಮಗಳಿಗೆ. ಬರಗಾಲಿಲೆ ಬಿಸಿಲಾಗ ನಡೆದರ, ಬರಗಾಲಿಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ.
ಬರಗಾಲಿಲಿ ಬಿಸಿಲಾಗ ನಡೆದರ, ಬರಗಾಲಿಲಿ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳಾಗ ನಡೆದು ನಡೆದು ನಾ ಸುಟ್ಟುಕೊಂಡಿರೋ ಕಾಲ.
ಬರಗಾಲಿಲೆ ಬಿಸಿಲಾಗ ನಡೆದರ, ಬರಗಾಲಿಲೆ ಬಿಸಿಲಾಗ ನಡೆದರ ಅದಕ್ಕೇನೂ ಆಗಲಿಲ್ಲ. ಸುಟ್ಕೊಂಡೇನು ಕಾಲ.
ಏ ಬರಗಾಲಿಲಿ ಬಿಸಿಲಾಗ ನಡೆದರ, ಬರಗಾಲಿಲಿ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳಾಗ ನಡೆದು ನಡೆದು ನಾ ಸುಟ್ಟುಕೊಂಡಿರೋ ಕಾಲ.
ಏ ನೀರು ಎಷ್ಟು ಸಾರಿ ಕುಡಿದರ ಎನ್ನ ಉಷ್ಣ ಆರಲಿಲ್ಲ. ನೀರಿನಿಂದ ನಿರ್ಮಲ ಸೀತಾ ಎಂಬ ಕಿರಣ ತೋರಲಿಲ್ಲ. ನೀರು ಬಿಟ್ಟು ನಾ ಬೆಂಕಿ ತಿಂದೆನೋ, ನೀರು ಬಿಟ್ಟು ಬೆಂಕಿ ತಿಂದರೆ ನನ್ನ ಆನಂದ ಕಾಳತಿಲ್ಲ.
ಬರಗಾಲಿನ ಬಿಸಿಲಾಗ, ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿನ ಬಿಸಿಲಾಗ ನಡೆದರ, ಬರಗಾಲಿನ ಬಿಸಿಲಾಗ ನಡೆದರ ಅದಕ್ಕೇನೂ ಆಗಲಿಲ್ಲ.
ಬರಗಾಲಿನ ಬಿಸಿಲಾಗ ನಡೆದರ, ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಮಕ್ಕಳ ಮದುವೆ ಮಾಡಿಕೊಂಡು ಮಕ್ಕಳು ಹಡಿದರ ಒನಗ ನೋಡಲಿಲ್ಲ. ಮಕ್ಕಳು ಸತ್ತು ಹೆಂಡತಿನೂ ಬಿಟ್ಟ ಆಗ್ಯಾವ ಅಳಗಾಲ. ಎಂತ ಹುಡುಗಿ ಇಲ್ಲದೆ ಒಂದು ಮಗನ ಹಡ್ದೇನು, ಹುಡುಗಿ ಇಲ್ಲದೆ ಒಂದು ಮಗನ ಹಡ್ದೇನು, ನನ್ನ ಭಾಗ್ಯ ಕಡಿಮಿಲ್ಲ.
ಕಡಿಮಿಲ್ಲ. ಬರಗಾಲಿನ ಬಿಸಿಲಾಗ, ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಏ ಬರಗಾಲಿನ ಬಿಸಿಲಾಗ ನಡೆದರ, ಬರಗಾಲಿನ ಬಿಸಿಲಾಗ ನಡೆದರ ಅದಕ್ಕೇನೂ ಆಗಲ್ಲ.
ಏನೂ ಆಗಲಿಲ್ಲ.
ಮುಕ್ತಿ ಮುಕ್ತಿ ಅಂತ ಹುಡುಕಿದ್ರ ಮುಕ್ತಿ ಯಾವಲ್ಲಿ ಸಿಗಲಿಲ್ಲ.
ಸಿಗಲಿಲ್ಲ.
ಏ ಗುರುಕರುಣದಿ ಮುಕ್ತಿ ಇಳದು ಬಂದಿತು ಅಂದವಾಡಿ ಬಾಗಿಲ.
ಅಂಜವಾಡಿ ಬಾಗಿಲ.
ಮಹಾಕವಿ ಉಸ್ತಾದ ಗೈವಿಷ ಅಂದ, ಮಹಾಕವಿ ಉಸ್ತಾದ ಗೈವಿಷ ಅಂದ.
ಏ ಮಾತಾಯೋ ಬೈಲಿಗಾಯ್ತು ಬೈಲ.
ಬರಗಾಲಿನ ಬಿಸಿಲಾಗ ನಡೆದರ, ಬರಗಾಲಿನ ಬಿಸಿಲಾಗ ನಡೆದರ.
ಏನೂ ಆಗಲಿಲ್ಲ. ಬರಗಾಲಿನ ಬಿಸಿಲಾಗ ನಡೆದರ, ಬರಗಾಲಿನ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಇವರು.